ನಂದೂರ ಗ್ರಾಮದಲ್ಲಿ ಬಡ ರೈತನ ಎತ್ತು ಸಾವು, ಪರಿಹಾರಕ್ಕೆ ಅವ್ವಣ್ಣ ಮ್ಯಾಕೇರಿ ಆಗ್ರಹ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalaburagi ತಾಲೂಕಿನ ನಂದೂರ ಗ್ರಾಮದ ಬಡ ರೈತ ಮಲ್ಲಿಕಾರ್ಜುನ ನಾಟಿಕರ್ ಎಂಬುವರ ಸುಮಾರು 1 ಲಕ್ಷ ರೂಪಾಯಿ ಮೌಲ್ಯದ ಎತ್ತು ಹೊಲದಲ್ಲಿ ಧಾರಾಕಾರವಾಗಿ ಸುರಿದ ಮಳೆಯಿಂದ ತತ್ತರಿಸಿ ಆಕಸ್ಮಿಕವಾಗಿ ಸಾವನ್ನಪ್ಪಿದೆ. ಹಾಗಾಗಿ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕು ಎಂದು ಜಿಲ್ಲಾ ರೈತ ಮುಖಂಡ ಅವ್ವಣ್ಣ ಮ್ಯಾಕೇರಿ ಹೇಳಿದರು. ನಂದೂರ ಗ್ರಾಮಕ್ಕೆ ಭೇಟಿ ನೀಡಿ ಮಾತನಾಡಿದ ಅವರು, ರೈತ ಮಲ್ಲಿಕಾರ್ಜುನ ನಾಟಿಕಾರ ಎಂಬುವರು ಸುಮಾರು 3 ತಿಂಗಳ ಹಿಂದೆ 1.5 ಲಕ್ಷಕ್ಕೆ ಎತ್ತು ಖರೀದಿ ಮಾಡಿದರು. ಅದರಂತೆ ಬೇರೆಯವರ ಜಮೀನು ಕೂಡ 1 ಲಕ್ಷಕ್ಕೆ ಮುಂಗಡ ಹಣ ನೀಡಿ ವ್ಯವಸಾಯ ಮಾಡಿದರು. ಅತಿವೃಷ್ಟಿಯಿಂದ ಆ ಜಮೀನಿನಲ್ಲಿ ಬೆಳೆದ ಬೆಳೆ ನೀರಿನಲ್ಲಿ ಮುಳುಗಿ ಹೋಗಿದೆ ಮತ್ತು ಒಂದು ಕಡೆ ಎತ್ತು ಸಾವನ್ನಪ್ಪಿದೆ. ಇದರಿಂದ ರೈತ ಕಂಗಾಲಾಗಿದ್ದು, ಬಡ ರೈತನ ಬದುಕಿಗೆ ಬರಸಿಡಿಲು ಬಡಿದಂತಾಗಿದೆ ಮತ್ತು ರೈತನ ಬದುಕು ಬೀದಿಗೆ ಬಂದಿದ್ದು, ಇದರಿಂದ ಆತಂಕಗೊಂಡಿರುವ ರೈತರ ನೆರವಿಗೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಬಂದು ಸೂಕ್ತ ಪರಿಹಾರ ಒದಗಿಸಬೇಕು ಎಂದರು. ವರದಿ ಚೆನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮಲ್ಲಿಕಾರ್ಜುನ ಸದಾನಂದ ನಾಟಿಕಾರ ಇವರ ಎತ್ತು ಇವತ್ತಿನ ದಿವಸ ಏನು ಕಲಬುರಗಿ ಜಿಲ್ಲೆಯಲ್ಲಿ ಅತಿಯಾದಂಥ ಮಳೆ ಆಗ್ತಾ ಇದೆ. ಆ ಮಳೆಯಿಂದ ಇವತ್ತಿನ ದಿವಸ ತತ್ತರಿಸಿ ಆ ಒಂದು ಎತ್ತು ಹೊಲಕ್ಕೆ ತಂದಂಥ ಸಂದರ್ಭದಲ್ಲಿ ಅದು ಮರಣ ಹೊಂದಿದ್ದು ಇವತ್ತ ಆ ಒಂದೊಬ್ಬ ಕೃಷಿಕರಿಗೆ ಇವತ್ತ ಅತ್ಯಂತ ಅನ್ಯಾಯ ಆಗಿದೆ. ಸುಮಾರು 1 ಲಕ್ಷಕ್ಕಿಂತ 1.5 ಲಕ್ಷದಿಂದ ಮೊನ್ನೆ ಒಂದು 2 ತಿಂಗಳು 2-3 ತಿಂಗಳ ಹಿಂದೆ 1.5 ಲಕ್ಷ ಕೊಟ್ಟು ಒಬ್ಬ ರೈತ ಎತ್ತು ತಂದಿದ್ದ. ಅಂಥ ಒಬ್ಬ ಒಂದು ಎತ್ತು ಇವತ್ತಿನ ದಿವಸ ಈ ಒಂದು ಧಾರಾಕಾರವಾಗಿ ಸುರಿತಿರುವಂಥ ಮಳೆಯಿಂದ ಇವತ್ತಿನ ದಿವಸ ತತ್ತರಿಸಿ ಇವತ್ತು ಪ್ರಾಣ ಬಿಟ್ಟಿದ್ರಿಂದ
ಕಿಲ್ ನಿಂದ್ರ
ಆ ಒಬ್ಬ ರೈತರಿಗೆ
ಕಿಲ್ ಬಾಸ. ಇರ್ಲಿ.
ಅನ್ಯಾಯ ಆಗಿದೆ. ಆದ್ದರಿಂದ ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಕೂಡಲೇ ಆ ರೈತರಿಗೆ ಏನು ಎತ್ತು ಕಳೆದುಕೊಂಡ್ರ ಅವರಿಗೆ ಒಂದು NDRF ಯೋಜನೆ ಅಡಿಯಲ್ಲಿ ಕೂಡಲೇ 1 ಲಕ್ಷ ರೂಪಾಯಿ ಪರಿಹಾರವನ್ನು ನೀಡಬೇಕು. ಮತ್ತು ಆ ಒಂದು ಕುಟುಂಬ ಆ ಎತ್ತು ಕಳೆದುಕೊಂಡ ಸಲುವಾಗಿ ಇವತ್ತಿನ ದಿವಸ ಅವರು ಒಕ್ಕಲ್ತನ ಕೂಡ ಕುಂಠಿತ ಆಗ್ತದೆ. ಆದ್ದರಿಂದ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಆ ಒಬ್ಬ ರೈತಗೆ ನೆರವಿಗೆ ಬರಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವೈದ್ಯರ ತಂಡ ಬಂದು ಪೋಸ್ಟ್ ಮಾರ್ಟಮ್ ಎಲ್ಲನೂ ಕೂಡ ಮಾಡಿದೆ. ಆದ್ದರಿಂದ ಈ ರೀತಿಯಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಇತಿಹಾಸದಲ್ಲಿ ಎಂದೂ ಕಂಡರಿಯದಂಥ ಧಾರಾಕಾರ ಮಳೆ ಸುರಿತಿರೋದ್ರಿಂದ ರೈತರ ಮನೆಗಳಾಗಿರ್ಬೋದು, ರೈತರ ಈ ರೀತಿಯಾದಂಥ ಎತ್ತುಗಳಾಗಿರ್ಬೋದು, ಅವರ ಒಕ್ಕಲ್ತನಕ್ಕೆ ಈ ರೀತಿ ಲಾಸ್ ಆಗೋದ್ರಿಂದ ತುಂಬ ಅನ್ಯಾಯ ಆಗ್ತಾ ಇದೆ. ಆದ್ದರಿಂದ ದಯವಿಟ್ಟು ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಆ ರೈತರ ಒಂದು ನೆರವಿಗೆ ಬರುವ ಮುಖಾಂತರ ಅವರಿಗೆ ಧೈರ್ಯ ತುಂಬಿ ಇವತ್ತಿನ ದಿವಸ ಅವ್ರಿಗೆ ಬೇಕಾದಂಥ ಅನುಕೂಲಗಳು ಮಾಡಿಕೊಡ್ಬೇಕಂತೇಳಿ ಇವತ್ತಿನ ದಿವಸ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.
ನಿಮ್ಮ ಕಡೆಗೆ ಕುಡಿಯ ನೋಡ್ರಿ ನಮಗೆ ಎಲ್ಲ.
ಎಲ್ಲಿ ಸಡ ಬರ ಹೇಳೋರು ಮಾತಾಡೋರು.
ಈಗೇನು ಮಳೆ ಜಾಸ್ತಿ ಆಗಿ ಸಲ ಹಿಂಗೆಲ್ಲ ಆಗ್ಯದ. ಎಷ್ಟು ತಂದ್ರೆ ಎತ್ತೀವಿ?
ಇದು 1,25,000.
1,25,000 ಕೊಡ್ತೀರಿ?
1.5 ಲಾಖ ರೂಪಾಯಿ ಬಿದ್ದ ಸರ್ ಎರಡು ಹತ್ತಿ.
1.5 ಲಾಖ ರೂಪಾಯಿ ಇದೆ.
ಹಾಂ ಸರ್.
ಪೂರಾ ಹಿಂಗೆ ಆಗಾರ್ಲಿಂದ ಮನೆ ಪೂರಾ ಮನೆ ಮುರ್ದಂಗೆ ಐತಿ. ಈಗ ಏನು ಮತ್ತೊಂದು ಎತ್ತ
ಮುರ್ದಂಗೆ ಸರ್. ಈಗ ನಾವು ಮತ್ತೊಂದು ಹೊಲ ಕಡ್ದಾಕೊಂಡು ಮಾಡಿ ಸರ್, ನಮ್ದೇನು ಇಲ್ರಿ, ಬರೀ 2 ಎಕರೆ ಅದ ರೀ.
ಕಡ್ತೆ ಹಾಕೊಂಡು ಮಾಡಿವ್ರಿ ಸರ್ ಹೊಲಗಳು, ಅವು ಬಿ ಬರಪ್ಲೇ ಇಲ್ಲ, ಇವು ಬಿ ಬರಪ್ಲೇ ಇಲ್ಲ ಅವು.
ನಾವೇನು ಸ್ವಂತ ಹೊಲ ಇಲ್ರಿ, ಕಡ್ತೆ ಹಾಕೊಂಡು ಉಸುಬ್ ತೊಗರಿ ಹೋಗಿಬಿಟ್ಟವ್ರಿ.
ಸ್ವಂತ ಹೊಲ ಇಲ್ರಿ ಅವ್ರು.
ಅವು ಏನು
ಈಗ ನೋಡ್ರಿ ಏನಾಗ್ಯದ ಪರಿಸ್ಥಿತಿ ಅಂದ್ರೆ ಎಷ್ಟು ಕಡೆ ತಿಳ್ಕೊಂಡ್ರಿ.
1 ಲಾಖ ರೂಪಾಯಿಗೆ ಕೊಡೋರಿ 4 ಎಕರೆ.
ಇಲ್ಲ, ಒಂದು ಎಕರೆಕ 12,000 ರೂಪಾಯಿ ಹಿಡ್ಕೊಂಡು ಹಾಕ್ತಾರೆ ರೀ.
ಹ್ಞೂ.
ಈಗ
ಹ್ಞೂ,
ಮಲ್ಲಿಕಾರ್ಜುನ ಅನ್ನುವಂಥ ಒಬ್ಬ ರೈತ ಏನು ಒಂದು ಕಡೆಗೆ ಬೇರೆಯವರ ಜಮೀನು ಇವತ್ತ ಗುತ್ತಿಗೆ ತಗೊಂಡು ಅದಕ್ಕೆ 1 ಲಕ್ಷ ರೂಪಾಯಿ ಕೊಟ್ಟು ಅವ ಹೊಲ ಮಾಡ್ಯಾನ. ಹೊಲ ನೋಡಿದ್ರೆ ಪೂರಾ ಹಾಳಾಗಿ ಹೋಗ್ಯದ. ಆ 1 ಲಕ್ಷ ರೂಪಾಯಿ ರೊಕ್ಕನೂ ಹೋಯ್ತು, ಮತ್ತು ಇಂಥ 1.5 ಲಕ್ಷ ರೂಪಾಯಿ ಎತ್ತುಗಳನ್ನು ಹೋಯ್ತು. ಈ ರೀತಿ ಆದ್ರೆ ಇವತ್ತಿನ ದಿವಸ ರೈತ ಯಾವ ರೀತಿಯಾಗಿ ಬದುಕಬೇಕು? ಆದ್ದರಿಂದ ಇವತ್ತು ಜಿಲ್ಲಾಧಿಕಾರಿಗಳು ಆಗಿರ್ಬೋದು ಮತ್ತು ಸಂಬಂಧಪಟ್ಟಂಥ ಕೃಷಿ ಅಧಿಕಾರಿಗಳಾಗಿರ್ಬೋದು, ಈ ಬಗ್ಗೆ ಇವತ್ತಿನ ದಿವಸ ಕೂಲಂಕುಷವಾಗಿ ವಿಚಾರ ಮಾಡಿ ಈ ರೈತರಿಗೆ ಕನಿಷ್ಠ 1 ಲಕ್ಷ ರೂಪಾಯಿ ಈ ಪರಿಹಾರ ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು. ಮತ್ತು ಇಲ್ಲಿಯ ಜನಪ್ರತಿನಿಧಿ ಕೂಡ ಇದಕ್ಕೆ ಸ್ಪಂದಿಸಿ ವೈಯಕ್ತಿಕವಾದಂಥ ಒಂದು ಪರಿಹಾರವನ್ನು ಕೊಡುವಂಥ ಕೆಲಸ ಮಾಡಬೇಕು.